ಮನೆ ಮುಂದೆ ನಿಲ್ಲಿಸಿದಂತಹ ಬೈಕನ್ನ ಕಳ್ಳರು ಕದ್ದಿದ್ದಾರೆ. ಚಂದಾಪುರ ಬಳಿ ನಡೆದಿರುವಂತಹ ಘಟನೆ ಇದು. ಮನೆ ಮುಂದೆ ಬೈಕ್ ನಿಲ್ಲಿಸಿರ್ತಾರೆ, ಆದರೆ ಕಳ್ಳರು ಕೈಚಳಕವನ್ನು ತೋರಿಸಿದ್ದಾರೆ. ಮನೆ ಮುಂದೆ ನಿಲ್ಲಿಸಿದಂತಹ ಬೈಕನ್ನೇ ಎಗರಿಸಿ ಬಿಟ್ಟಿದ್ದಾರೆ. ಚಂದಾಪುರ ಭಾಗದಲ್ಲಿ ನಡೆದಿರುವಂತಹ ಘಟನೆ ಇದು. ರಮೇಶ್ ಅನ್ನೋರಿಗೆ ಸೇರಿದಂತಹ ಪಲ್ಸರ್ ಬೈಕನ್ನು ಇಲ್ಲಿ ಕಳವು ಮಾಡಲಾಗಿದೆ. ಆ ಕಳ್ಳತನದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮನೆಯ ಮುಂದೆ ನಿಲ್ಲಿಸಿದಂತಹ ಬೈಕನ್ನು ಕಳ್ಳರು ಕದ್ದಿರುವಂಥದ್ದು. ಹಳೆ ಚಂದಾಪುರ ಬಳಿ ರಾತ್ರಿ ಕಳ್ಳರು ತಮ್ಮ ಕೈಚಳಕವನ್ನು ತೋರಿಸಿದ್ದಾರೆ. ಮನೆ ಮುಂದೆ ನಿಲ್ಲಿಸಿದಂತಹ ಆ ಬೈಕನ್ನು ಕದಿಯುವಂಥ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮನೆಯ ಮುಂಭಾಗ ಪಲ್ಸರ್ ಬೈಕ್ ನಿಲ್ಲಿಸಿರ್ತಾರೆ. ಮುಂಜಾನೆ 4 ಗಂಟೆ ಸುಮಾರು ಹ್ಯಾಂಡಲ್ ಲಾಕ್ ಅನ್ನು ಮುರಿದು ಕಳ್ಳತನ ಮಾಡಿದ್ದಾರೆ. ಕಳ್ಳರ ಕೈಚಳಕ ಏನಿದೆ ಅದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸೂರ್ಯನಗರ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ದೃಶ್ಯದಲ್ಲಿ ಇದೀಗ ನೀವು ನೋಡ್ತಾ ಇದ್ದೀರಿ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯ. ಬೈಕ್ ಕಳ್ಳರು ಮನೆ ಮುಂದೆ ರಮೇಶ್ ಅನ್ನೋರು ಪಲ್ಸರ್ ಬೈಕನ್ನು ನಿಲ್ಲಿಸಿರ್ತಾರೆ. ಆ ಪಲ್ಸರ್ ಬೈಕನ್ನು ಕಳ್ಳರು ಎಗರಿಸಿ ಬಿಟ್ಟಿದ್ದಾರೆ. ಹಳೆ ಚಂದಾಪುರ ಬಳಿ ನಡೆದಿರುವಂತಹ ಘಟನೆ ಇದು. ಸೂರ್ಯನಗರ ಪೊಲೀಸ್ ಠಾಣೆಯಲ್ಲಿ ಸದ್ಯ ಪ್ರಕರಣ ಕೂಡ ದಾಖಲಾಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ತನಿಖೆಯನ್ನು ಮುಂದುವರಿಸಿದ್ದಾರೆ. ಬೆಂಗಳೂರು ನಗರ ಪ್ರದೇಶ ಅಂದಾಗ ಆಗಾಗ ಇಂಥ ಪ್ರಕರಣಗಳನ್ನು ನಾವು ನೋಡ್ತಾನೆ ಇರ್ತೀವಿ. ಬೈಕ್ ಕಳ್ಳರಿರ್ಬೋದು, ಆ ಕಳ್ಳರ ಕೈ ಚಳಕ ಇರ್ಬೋದು. ಮುಂಜಾನೆ ಅಥವಾ ಮಧ್ಯರಾತ್ರಿಯ ಸಂದರ್ಭದಲ್ಲಿ ಮನೆ ಮುಂದೆ ಬೈಕ್ ನಿಲ್ಲಿಸಿದ್ರೆ ಬೆಳಗ್ಗಾದರೆ ಬೈಕ್ ಇರೋದಿಲ್ಲ. ಇಂಥ ಹಲವಾರು ಪ್ರಕರಣಗಳು. ಸೊ ಹಳೆ ಚಂದಾಪುರ ಭಾಗದಲ್ಲೂ ಇಂತಹದ್ದೇ ಪ್ರಕರಣ ನಡೆದಿರುವಂಥದ್ದು. ಮನೆ ಮುಂದೆ ಬೈಕ್ ನಿಲ್ಲಿಸಿರ್ತಾರೆ ರಮೇಶ್ ಅನ್ನೋರು, ಆದರೆ ಸದ್ಯ ಆ ಬೈಕ್ ಇಲ್ಲ. ಕಳ್ಳರು ಆ ಹ್ಯಾಂಡಲ್ ಲಾಕ್ ಏನಿದೆ ಅದನ್ನು ಮುರಿದು ಬೈಕನ್ನು ಎಗರಿಸ್ಕೊಂಡು ಅಲ್ಲಿಂದ ಹೊರಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.